Friends, welcome back to the Son of Farmer YouTube channel.
ರೈತ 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 ಅನ್ನ ಕೊಡುವ ದಾತ.
ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಹೊಲದಲ್ಲಿ ಹಾಕಿರ್ತಕ್ಕಂಥ ಪಪ್ಪಾಯ ಗಿಡಗಳಿಗೆ ಔಷಧಿ ಹೊಡಿಯೋಕೆ ಬಂದಿದ್ದೀನಿ. ಅದನ್ನು ಯಾವ ರೀತಿ ಹಾಕಿದ್ವಿ ಪಪ್ಪಾಯ ಗಿಡಗಳನ್ನ, ಆಮೇಲೆ ಅದಕ್ಕೆ ಗೊಬ್ಬರ ಯಾವ ಥರ, ಈಗ ಯಾವ ಔಷಧಿ ಹೊಡಿತಿದ್ದೀನಿ, ಯಾವ ಕಾರಣಕ್ಕೆ ಔಷಧಿ ಹೊಡಿತಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಂಡು ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಫ್ರೆಂಡ್ಸ್, ಇವೇ ನೋಡ್ರಿ ನಮ್ಮ ಪಪ್ಪಾಯ ಗಿಡಗಳು. ಪಪ್ಪಾಯ ಗಿಡಗಳಿಗೆ ಈಗ ಔಷಧಿ ಹೊಡಿತಿದ್ದೀನಿ. ಇಲ್ಲಿ ನೋಡ್ರಿ ಯಾವ ರೀತಿ ಅದಾವೆ ಅಂತ. ಇವು ಈಗ ಕರೆಕ್ಟಾಗಿ 2 ತಿಂಗಳು ಪಪ್ಪಾಯ ಗಿಡಗಳು. ಈಗ ಮೊನ್ನೆ ಒಂದು ಸ್ವಲ್ಪ ಕಳೆ ಆಗಿದ್ದರಿಂದ ಇದು ಜಾಸ್ತಿ ಹೈಟ್ ಬೆಳೆದಿಲ್ಲ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದ್ದಾವೆ. ಫುಲ್ಲು ಗ್ರೀನ್ ಕಲರ್ ಇರಬೇಕಾಯ್ತು, ಈಗ ಒಂದು ಸ್ವಲ್ಪ ಲೈಟಾಗಿ ಯೆಲ್ಲೋ ಕಲರ್ ಆಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೆ ಈಗ ಔಷಧಿ ಸ್ಪ್ರೇ ಮಾಡ್ತಾಯಿದ್ದೀನಿ ಡೆವಲಪ್ಮೆಂಟಿಗೋಸ್ಕರ. ಈಗ ಡೆವಲಪ್ ಯಾವ್ಯಾವ ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ ಅಂದರೆ,
ನಾವೀಗ ಯೂಸ್ ಮಾಡ್ತಿರೋ ಔಷಧಿ ಯಾವುದಪ್ಪ ಅಂದರೆ ಎಂಡೋಫಿಲ್ M45 ಅನ್ನೋದೊಂದು, ಆಮೇಲೆ ಸೋಯಿನೂರ ಕ್ಲೋರೋಫೈಡ್ ಅದೊಂದು, ಸಿಲಿಕಾ ಆಸಿಡ್ ಮತ್ತು ನ್ಯಾನೋ ಫ್ಯಾಬ್ರಿಕ್ ಅನ್ನೋದೊಂದು. ಇದು ಬ್ಯಾರಕ್ಸ್ ಸಿರಿ ಕಂಪ್ನಿದು. ಇದು 400 ml ಒಟ್ಟು. ಇದಾದಮೇಲೆ 19 ನ್ಯೂಟ್ರಿ ಪ್ಲಸ್ ಅನ್ನೋದೊಂದು, ಇದನ್ನೊಂದು ಯೂಸ್ ಮಾಡ್ತಾಯಿದ್ದೀವಿ. ಒಟ್ಟು ಟೋಟಲಾಗಿ 4 ಐಟಮ್ ಯೂಸ್ ಮಾಡ್ತಿರೋದು ನಾವು ಈ ಸರಿ. ಇದು ಯಾವುದಕ್ಕಪ್ಪ ಅಂದರೆ ಗಿಡಗಳು ಪ್ಲ್ಯಾಂಟ್ ಗ್ರೋತು ಮತ್ತು ಈ ಮುಟ್ರು ಬಿಡ್ದಿರೋದಕ್ಕೆ, ಆಮೇಲೆ ಸ್ವಲ್ಪ ಶೀತ ಐತೆ, ಅದಕ್ಕೋಸ್ಕರ ಇದನ್ನಷ್ಟು ಒಂದು ಬಕೆಟಿಗೆ ಕಲಸಿ ಅಂದು 10 ಲೀಟ್ರ್ ನೀರಿಗೆ ಅದನ್ನು ಕ್ಯಾನಿಗೆ ಒಂದೊಂದು ಲೀಟ್ರ್ ಹಂಗೆ ಹಾಕ್ಯಂದು ಇದನ್ನ ಯೂಸ್ ಮಾಡ್ತಿರೋದು ನಾವು ಈ ಸರಿ.
ಕ್ಯಾಪಕ ಐತೆ ಅದ್ರಾಗೆ. ಈಗ ಒಂದು ಸ್ವಲ್ಪ ಮುಟ್ರು ಬಿದ್ದಂಗೆ ಇದಾವೆ. ಇಲ್ಲಿ ನೋಡ್ಬೋದು ಗಿಡಗಳು ನೀವೇ, ಒಂದು ಸ್ವಲ್ಪ ಲೈಟಾಗಿ ಮುಟ್ರು ಬಿದ್ದಂಗೆ ಇದಾವೆ, ಶೀತ ಆಗಿದ್ದಾವೆ ಒಂದು ಸ್ವಲ್ಪ. ಮೊನ್ನೆ ಮಳೆ ಬರಲಿಲ್ಲ ಅಂತ ನೀರು ಬಿಟ್ಟಿದ್ದೆ, ಅದಾದ ತಕ್ಷಣ ನೀರು ಬಿಟ್ಟು ಆದ ತಕ್ಷಣವೇ ಮತ್ತೆ ಮಳೆ ಬಂತು. ಹಾಗಾಗಿ ಈಗ ಈ ಥರ ಒಂದು ಸ್ವಲ್ಪ ಶೀತ ಆದಂಗೆ ಆಗಿದ್ದಾವೆ. ಕಳೆ ಇದ್ದಿದ್ದರಿಂದ ಸಹಿತ ಈ ಗಿಡಗಳು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದ್ದಾವೆ, ಜಾಸ್ತಿ ಹೈಟಾಗಿ ಬೆಳೆದಿಲ್ಲ, ಆ್ಯಕ್ಟಿವ್ ಆಗಿ ಗಿಡಗಳು ಚೆನ್ನಾಗಿದ್ದಾವೆ. ಅಂದರೆ ಹೈಟ್ ಬೆಳೆದಿಲ್ಲ ಅನ್ನೋದು ನೋಡ್ರಿ, ಈ ಗಿಡಗಳು ಯಾವ ಥರ ಇದೆ. ಈಗ ಇಲ್ಲೇ ನೋಡ್ರಿ ಮುಟ್ರು ಬಿದ್ದಿರೋದು, ಈ ಥರ ಮುಟ್ರು ಬಿದ್ದೈತೆ. ಅದಕ್ಕೋಸ್ಕರ ಈ ಸ್ಪ್ರೇ ಮಾಡ್ತಿರೋದು. 4 ದಿವಸದ ಕೆಳಗೆ ಗೊಬ್ಬರ ಹಾಕಿದ್ದೆ, ಈಗ ಮತ್ತೆ ನಿನ್ನೆ ಸಾಯಂಕಾಲ ಮತ್ತೆ ಮಳೆ ಬಂದೈತೆ. ಅದಕ್ಕೋಸ್ಕರ ಈಗ ಔಷಧಿ ಹೊಡೆದ್ಬಿಟ್ರೆ ಚೆನ್ನಾಗಾಗ್ಬೋದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಔಷಧಿ ಹೊಡಿತಿದ್ದೀನಿ. ಗಿಡಗಳು ಈ ಥರ ಸಂಪೂರ್ಣವಾಗಿ ನೆನಿಬೇಕು ಔಷಧಿ ಹೊಡೆದಾಗ, ಈ ಥರ ಸಂಪೂರ್ಣವಾಗಿ ನೆನೆಯೋ ಥರನೇ ಔಷಧಿ ಹೊಡಿಬೇಕು. ಹಂಗಾದರೆ ಇದೆಲ್ಲ ಪ್ರತಿಯೊಂದು ಇದಕ್ಕೂ ಅಟ್ಯಾಕ್ ಆಗಿರೋದು ಇದಾಗತ್ತೆ. ಇದೆ ಈ ಪಪ್ಪಾಯ ಗಿಡಗಳಿಗೆ ಅತಿಯಾಗಿ ಶೀತನೂ ಆಗಂಗಿಲ್ಲ, ಅದಕ್ಕೋಸ್ಕರ ನೀರು ಜಾಸ್ತಿ ಆಯಿತು. ಮತ್ತು ಮೊನ್ನೆ ಮಳೆ ಬೇರೆ ಬಂದು ಹಂಗಾಗಿ ಇದು ನೆನ್ಕೊಂಡು ಶೀತ ಅಟ್ಯಾಕ್ ಆಗಿಬಿಡುತ್ತೆ ಇದಕ್ಕೆ. ಅದಕ್ಕೋಸ್ಕರ ಈಗ ಔಷಧಿ ಹೊಡಿತಿರೋದು.
ಇದೆಲ್ಲ ನೋಡ್ರಿ, ಈ ಗಿಡಗಳೆಲ್ಲ ಯಾವ ಥರ ಇದಾವೆ ಅಂತ. ಇಲ್ಲಿ ಒಳ್ಳೆ ಆ್ಯಕ್ಟಿವ್ ಆಗದ ಗಿಡಗಳು ಮಾತ್ರ. ಕಳೆ ಎಲ್ಲ ತೆಗ್ಸಿದೀವಿ ಮೊನ್ನೆ, ಚೆನ್ನಾಗೈತೆ. ಈಗ ಇಲ್ಲಿ ನೋಡ್ರಿ, ಇದು ಈ ಗಿಡಗಳು ಈ ಥರ ಮುಟ್ರು ಬಿದ್ದಿರೋದಕ್ಕೆ ಈ ಥರ ಔಷಧಿ ಹೊಡಿಬೇಕು.
ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.